Hi friends, welcome back to Arsikere Arun YouTube channel. October ಹದಿನೈದಕ್ಕೆ ಅಂದ್ರೆ ಇದೇ ತಿಂಗಳು ರಾಪಿಡೋಗೆ ಪರ್ಮಿಷನ್ ಬರುತ್ತಾ ಬರಲ್ವಾ ಅನ್ನೋದೇ ಎಲ್ಲ ರೈಡರ್ಸ್ಗಳ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ಓಲಾ, ಊಬರ್, ಎಸ್ಪೆಷಲಿ ರಾಪಿಡೋ. ಏನಪ್ಪಾ ಮ- ಕತೆ ಇದು, ಹಿಂಗೆ ಪೋಸ್ಟ್ಪೋನ್ ಮುಂದಕ್ಕೆ ಆಗ್ತಲೇ ಇದೆಯಲ್ಲ ಅಂತ. ಮತ್ತೆ ಸಿಗುತ್ತಾ ಪರ್ಮಿಷನ್ ಹದಿನೈದಕ್ಕೆ? ಖಂಡಿತ ಇಲ್ಲ, ಬರಲ್ಲ ಇದು. ಯಾಕೆಂದ್ರೆ ಈಗ ಏನ್ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಗಡುವು ಕೊಟ್ಟಿದ್ರು ಫೈನಲ್ ಅಂತ, ಅದನ್ನ ಮತ್ತೆ ಟ್ವೆಂಟಿ ಡೇಸ್ ಮುಂದಕ್ಕೆ ಹಾಕ್ಬಿಟ್ರು ಅಕ್ಟೋಬರ್ ಹದಿನೈದಕ್ಕೆ. ಅದು ಪೋಸ್ಟ್ಪೋನ್ ಮಾಡಿ ಆಲ್ರೆಡಿ ಟೆನ್ ಡೇಸ್ ಆಗೋಯ್ತು. ಇವತ್ತಿನವರೆಗೂ ಯಾವುದೇ ತರ ಲೇಟೆಸ್ಟ್ ನ್ಯೂಸ್ ಒಂದು ಪಾಯಿಂಟ್ ಕೂಡ ಎಲ್ಲೂ ಬಂದಿಲ್ಲ. ಇದ್ರ ಬಗ್ಗೆ ಡಿಸ್ಕಷನ್ ಕೂಡ ಇಲ್ಲ ಎಲ್ಲೂನು. ಇದು ಪರ್ಮಿಷನ್ ಕೊಡ್ಬೇಕಾ ಬೇಡವಾ, ಇದ್ರ ಬಗ್ಗೆ ಏನ್ ರೂಲ್ಸ್ ತರಬೇಕು, ಯಾವ ತರ ಬೇರೆ ಸ್ಟೇಟ್ ತರ ಎಲ್ಲ ರೂಲ್ಸ್ ಮಾಡಿ ಇಲ್ಲಿ ಕೊಡ್ಬೇಕು ಹೆಂಗೆ ಅಂತ ಇದ್ರ ಬಗ್ಗೆ ಒಂದು ಚೂರು ಕೂಡ ಎಲ್ಲೂನು ವಾದ ವಿವಾದ ನಡೆದಿಲ್ಲ. ಯಾವುದೇ ತರ ನ್ಯೂಸ್ ಕೂಡ ಇನ್ನೂ ಬಂದಿಲ್ಲ. ಈ ತರ ಆಗಿರೋದ್ರಿಂದ ಇದು ಏನ್ ಮಾಡಕ್ಕೂ ಆಗಲ್ಲ. ಹಂಗಾಗಿ ಇವಾಗ ಹದಿನೈದಕ್ಕೂ ಕೂಡ ಯಾವ್ದೇ ತರ ಪರ್ಮಿಷನ್ ಬರಲ್ಲ. ಇದನ್ನ ಸೀರಿಯಸ್ ಆಗಿ ಯಾರೋ ಕೇಸ್ ತಗೊಂಡು ವಾದ ಮಾಡ್ತಾ ಇಲ್ಲ. ಏನೋ ಸುಮ್ನೆ ಟೈಮ್ ಪಾಸ್ ಮಾಡ್ತಾ ಇರೋ ತರ ಕಾಣಿಸ್ತಾ ಇದೆ. ಬರ್ತಾರೆ, ಏನೋ ಒಂದ್ ಡೇಟ್ ಕೊಡ್ತಾರೆ, ಆ ಡೇಟ್ ಸಾಯಂಕಾಲ ಏನೋ ಒಂದ್ ಐದು ಗಂಟೆ ಕೇಸ್ ತಗೊಂತಾರೆ, ಒಂದ್ ಹಾಫ್ ಅನ್ ಅವರ್ ಇವ್ರೊಂದ್ ಹತ್ತು ನಿಮಿಷ ಅವ್ರೊಂದ್ ಹತ್ತು ನಿಮಿಷ ಅದ್ರ ಬಗ್ಗೆ ಸ್ವಲ್ಪ ವಾದ ವಿವಾದ ನಡೆಸ್ತಾರೆ. ಟೈಮ್ದು ಕೋರ್ಟ್ ಟೈಮ್ ಕೂಡ ಮುಗ್ದೋಗುತ್ತೆ, ಕೇಸ್ ಕ್ಲೋಸ್, ಮತ್ತೆ ಇನ್ನೊಂದ್ ಡೇಟ್ ಪೋಸ್ಟ್ ಪೋನ್ ಹಾಕ್ತಾರೆ, ಹೋಗ್ತಾ ಇರ್ತಾರೆ. ಇದೇ ತರ ಆಗಿದೆ ಸುಮಾರು ತಿಂಗಳಲ್ಲ, ವರ್ಷಗಳಿಂದ ಹಿಂಗೇ ಕೇಸ್ ನಡೀತಾ ಇದೆ. ಇದೇನಂತ ದೊಡ್ಡ ಕೇಸ್ ಅಲ್ಲ ಇದೆಲ್ಲ. ಕ್ಲಿಯರ್ ಮಾಡಿದ್ರೆ ಇದನ್ನ ಯಾವತ್ತೋ ಕ್ಲಿಯರ್ ಮಾಡ್ಬೋದಾಯ್ತು. ಇಷ್ಟು ದಿನ ಓಡಿಸ್ಕೊಂಡು ಹೋಗ್ತಕ್ಕಂಥ ನೆಸೆಸಿಟಿನೇ ಇರ್ಲಿಲ್ಲ. ಸುಮ್ನೆ ಏನೋ ಒಂದು ಟೈಮ್ ಪಾಸ್ ಮಾಡ್ತಾ ಇದಾರೆ ಅಂತ ಅನ್ನಿಸ್ತಾ ಇದೆ ನಮ್ ಪ್ರಕಾರ ಇದನ್ನು ನೋಡ್ಕೊಂಡ್ರೆ. ಎಷ್ಟು ವರ್ಷಗಳಿಂದ ಇದೊಂದು ಕೇಸು, ಇದಕ್ಕೋಸ್ಕರನೇ ನಮ್ಮ ದೇಶದಲ್ಲಿ ಎಷ್ಟೋ ಕೇಸ್ಗಳು ಕ್ಲಿಯರೇ ಆಗಲ್ಲ, ವರ್ಷಾನ್ಗಟ್ಲೆ ಎಳಿತವೆ. ಜನಗಳಿಗೆ ಸು- ಸುಸ್ತಾಗಿ ಹೋಗ್ಬಿಡ್ತಾರೆ. ಅದೇ ಕೋರ್ಟ್ ಸುತ್ತಿ ಸುತ್ತಿ ಕಾಲೆಲ್ಲ ಚಪ್ಪಲಿನೇ ಸವದೋಗ್ತಾವಂತೆ, ಕೋರ್ಟಲ್ಲಿ ನ್ಯಾಯನೇ ಸಿಕ್ಕಲ್ಲ ಅಂತಾರೆ ಕೆಲವು ಕೇಸ್ಗಳಿಗೆ. ಆ ತರ ಆಗ್ಬಿಟ್ಟಿದೆ ಇದಕ್ಕೂ ಕೂಡ ಪರಿಸ್ಥಿತಿ ರಾಪಿಡೋಗೆ. ಎಷ್ಟು ಸರಿ ಇದೇ ತರ ಪೋಸ್ಟ್ ಪೋನ್ ಆಗ್ತಾ ಇದೆ. ಅದೇ ಹೇಳ್ತಾರೆ, ಈ ವಾರ ಕಂಪಲ್ಸರಿ ಕೊಟ್ಬಿಡ್ತೀವಿ, ಕಮಿಟಿ ರಚನೆ ಮಾಡಿದೀವಿ, ರಾಜ್ಯ ಸರ್ಕಾರದಿಂದ ಪರ್ಮಿಷನ್ ಕೂಡ ಕೇಳಿದೀವಿ, ಅವ್ರು ಏನ್ ಹೇಳ್ತಾರೆ ಅದೇ ಫೈನಲ್ ಅಂತ ಎಲ್ಲ ಹೇಳಿದ್ರು. ಬಟ್ ಅದು ಯಾವ್ದು ನಡೀಲಿಲ್ಲ, ಎಲ್ಲ ಸ್ಟಾಪ್ ಆಯ್ತು. ಈ ಮತ್ತೆ ಯಾವ್ದು ಹೊಸ ರೂಲ್ಸ್ ಹೇಳ್ತಾರೆ ಅಂತ ಗೊತ್ತಿಲ್ಲ ಅಕ್ಟೋಬರ್ ಹದಿನೈದಕ್ಕೆ. ಮತ್ತೆ ಅವತ್ತು ಯಾವ್ದು ಹೊಸ ರೂಲ್ಸ್ ಹೇಳಿ ಮತ್ತೆ ಇನ್ನೊಂದು ರಚನೆ ಅದು ಇದು ಅಂತ ಹೇಳಿ ಮತ್ತೆ ಪೋಸ್ಟ್ ಪೋನ್ ಆಗುತ್ತೆ. ನೂರಕ್ಕೆ ನೂರ್ ಪರ್ಸೆಂಟ್ ಹದಿನೈದನೇ ತಾರೀಕು ಯಾವುದೇ ಕಾರಣಕ್ಕೆ ಇದಕ್ಕೆ ಪರ್ಮಿಷನ್ ಕೊಡಲ್ಲ, ಮತ್ತೆ ಮುಂದಕ್ಕೆ ಹಾಕೇ ಹಾಕ್ತಾರೆ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ಇಂಥವು ಎಷ್ಟೋ ಡೇಟ್ಗಳು ಬಂದು ಹೋಗ್ಬಿಟ್ಟಿದಾವೆ, ಇದೇನು ಹೊಸ್ತಲ್ಲ. ನಾವು ಕೂಡ ನೋಡಿ ನೋಡಿ ಸುಸ್ತಾಗ್ಬಿಟ್ಟಿದೀವಿ. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಹುಡುಗರಿಗೆಲ್ಲ ಫ್ರೀ ಆಗುತ್ತೆ ಡ್ಯೂಟಿ ಮಾಡಕ್ಕೆ, ನೆಮ್ಮದಿಯಾಗಿ ಇನ್ ಮುಂದೆ ಯಾರು ಡ್ಯೂಟಿ ಮಾಡ್ತಾರೆ, ಆಟೋದರ್ದು ಯಾವ್ದು ಟಾರ್ಚರ್ ಇರಲ್ಲ, ಆರ್ ಟಿ ಓದದ್ ಕೂಡ ಏನೋ ತೊಂದರೆ ಇರಲ್ಲ ಗಾಡಿ ಸೀಸ್ ಆಗೋಕೆ ಅಂತ ಎಷ್ಟೋ ಖುಷಿಯಿಂದ ಮಾಡ್ತಾರೆ ಅಂತ ಅಂದ್ಕೊಂತೀವಿ. ಬಟ್ ಅದು ಅವತ್ತು ಪರ್ಮಿಷನ್ ಬರಲ್ಲ, ಮತ್ತೆ ಪೋಸ್ಟ್ ಪೋನ್ ಇನ್ನೊಂದು ಡೇಟು. ಪದೇ ಪದೇ ಯಾಕೆ ಇದು ಈ ತರ ಅಂತ ಅರ್ಥ ಆಗ್ತಾ ಇಲ್ಲ.
ಒಂದು ಡೇಟು ಇಲ್ಲ ಆಗುತ್ತೆ ಆಗಲ್ಲ ಅಂತ ಹೇಳ್ಬಿಟ್ರೆ ಹುಡುಗರು ಏನಾದ್ರು ಬೇರೆ ಕೆಲಸನಾರು ಮಾಡ್ಕೊಂತಾರಲ್ಲ. ಕೊಟ್ಟಿಲ್ಲ ಅಂದ್ರೆ ಅಟ್ಲೀಸ್ಟ್ ಬೇರೆ ಏನಾದ್ರು ಕಂಪ್ನಿಗೋ ಇಲ್ಲ ಪರ್ಸನಲ್ ವರ್ಕೋ ಇಲ್ಲ ಬೇರೆ ಯಾವ್ದಾದ್ರು ಬಿಸ್ನೆಸ್ ಏನೋ ಒಂದು ಸ್ಟಾರ್ಟ್ ಮಾಡ್ತಾರೆ. ಇದನ್ನ ನಂಬ್ಕೊಂಡು ಎಷ್ಟೋ ಜನ ಈ ಕೆಲಸನ ಮಾಡೋಕ್ಕಾಗ್ತಿಲ್ಲ, ಇಲ್ಲ ಬೇರೆ ಕೆಲ್ಸಕ್ಕೆ ಹೋಗಕ್ಕಾಗ್ತಾ ಇಲ್ಲ. ಆ ತರ ಪರಿಸ್ಥಿತಿ ಐತೆ. ಎಷ್ಟೋ ಜನ ಕಮಿಟ್ಮೆಂಟ್ಗಳು ಮಾಡ್ಕೊಂಡು ಕಂಪ್ನಿಗೆ ಹೋಗಿ ಕೆಲಸ ಮಾಡಿದ್ರೆ ಆ ಸ್ಯಾಲ್ರಿ ಬರೋ ಸ್ಯಾಲ್ರಿಲಿ ಏನು ಮಾಡೋಕ್ಕಾಗ್ತಿಲ್ಲ, ಫ್ಯಾಮಿಲಿನೂ ಮೇಂಟೈನ್ ಮಾಡೋಕ್ಕಾಗಲ್ಲ. ಬೆಂಗಳೂರಲ್ಲಿ ಗೊತ್ತಿರ್ಬೇಕು, ಎಕ್ಸ್ಪೆಷಲಿ ಇವಾಗ ಎಲ್ಲ ರೇಟ್ ಕೂಡ ಫುಲ್ ಹೈ ಆಗ್ಬಿಟ್ಟಿದೆ. ಅವ್ರು ಕೂಡ ಹದಿನೈದು ಸಾವಿರ ಸ್ಯಾಲ್ರಿಲಿ ರೂಮ್ ರೆಂಟು ಕಟ್ಕೊಂಡು ಬರೀ ರೇಷನ್ ತಂದಾಕಕ್ಕಾಗಲ್ಲ ಮನೆಗೆ. ಇನ್ನು ಎಕ್ಸ್ಟ್ರಾ ಮೆಡಿಕಲ್ ಖರ್ಚು, mobile recharge, T V recharge, water bill, gas bill, ಗಾಡಿ ಖರ್ಚು, ಮೇಂಟೆನೆನ್ಸು, ಪೆಟ್ರೋಲು, ಇಷ್ಟು ನೂರೆಂಟು ಖರ್ಚುಗಳು ಇರ್ತವೆ. ಅದರಲ್ಲೆಲ್ಲ ಹದಿನೈದು ಸಾವಿರ ಸ್ಯಾಲ್ರಿ ತಗೊಂಡು ಏನು ಮಾಡೋದು? ಐವತ್ತು ಸಾವಿರ ತಗೊಂಡ್ರು ಕೂಡ ಒಂದು ಫ್ಯಾಮಿಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಬೆಂಗಳೂರಲ್ಲಿ ಇವತ್ತು. ನಾರ್ಮಲ್ ಆಗಿ, ರಿಚ್ ಅಲ್ಲ, ನಾರ್ಮಲ್ ಆಗಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಹದಿನೈದು ಇಪ್ಪತ್ತು ಸಾವಿರಕ್ಕೆ ಏನು ಮಾಡೋಕ್ಕಾಗತ್ತೆ ಕಂಪ್ನಿ ಸ್ಯಾಲರಿ ತಗೊಂಡು? ಹಂಗಾಗಿ ಎಷ್ಟೋ ಜನ ಊರ್ ಕಡೆನೇ ಹೋಗ್ಬಿಡ್ತಾರೆ, ಸವಾಸನೆ ಬೇಡಪ್ಪ ಬೆಂಗಳೂರ್ದು, ಇದನ್ನ ನಂಬ್ಕೊಂಡ್ರೆ ನಮಗೇನು ವರ್ಕೌಟ್ ಆಗಲ್ಲ, ಇವ್ರು ಪರ್ಮಿಷನ್ ಕೊಡಲ್ಲ, ಕೆಲಸನೂ ಆಗಲ್ಲ ಅಂತ ಎಷ್ಟೋ ಜನ ಫ್ಯಾಮಿಲಿ ಹೋಗೇ ಬಿಡ್ತಾರೆ ಖಾಲಿ ಮಾಡ್ಕೊಂಡು. ಸುಮಾರು ಮೂರ್ ನಾಲ್ಕು ಲಕ್ಷ ಜನ ಕೆಲಸ ಮಾಡ್ತಿರೋದು ರಾಪಿಡೋದಲ್ಲಿ ಬೆಂಗಳೂರಲ್ಲಿ. ಇಷ್ಟು ಜನಕ್ಕೂ ಇವಾಗ ಏನ್ ಮಾಡಕ್ಕಾಗತ್ತೆ ಹೇಳಿ? ಕೆಲವ್ರೇನೋ ಬಂಡ್ ಬಿದ್ದತ್ಲಾಗೆ ಬಂಡ್ ಧೈರ್ಯ ಮಾಡ್ಕೊಂಡ್ ಮಾಡ್ತಾ ಇದಾರೆ ಇವಾಗ್ಲೂ. ವಿಧಿ ಇಲ್ಲ, ಬೇರೆ ಆಪ್ಷನ್ ಇಲ್ಲ, ಮಾಡ್ಲೇಬೇಕು. ಮನೇಲಿ ಕುತ್ಕೊಂಡ್ರೆ ಆಗಲ್ಲ. ಹಂಗಾಗಿ ಏನೋ ಆಗಿದ್ದಾಗ್ಲಿ ಏನೇ ಆದ್ರೂ ಫೇಸ್ ಮಾಡೋಣ, ಯಾರೇ ಹಿಡಿತಾರೆ, ಯಾರು ಗಲಾಟೆ ಮಾಡ್ತಾರೆ ನೋಡೋಣ ಅಂತ ಕೆಲವ್ರು ಧೈರ್ಯ ಬಂಡ್ ಧೈರ್ಯ ಡ್ಯೂಟಿ ಮಾಡ್ತಿದಾರೆ. ಇನ್ ಕೆಲವ್ರು ಇರ್ತಾರಲ್ಲ ಸ್ವಲ್ಪ ಸೈಲೆಂಟ್ ಆಗಿ ಎದ್ರಕೊಳೋರು, ಏ ಅವ್ರು ಹಿಡಿದ್ರೆ ಏನ್ ಮಾಡೋದು, ಗಾಡಿ ಸೀಸ್ ಆಗುತ್ತೆ, ಇರೋದೊಂದ್ ಗಾಡಿ ಮತ್ತೆ ಅದನ್ನೆಲ್ಲ ಬಿಡಿಸ್ಬೇಕು ಅಂದ್ರೆ ಕೋರ್ಟ್ ಕಚೇರಿ ಸುತ್ತಬೇಕು, ಈ ತರ ಎಲ್ಲ ಸುಮ್ನೆ ಯಾಕಪ್ಪ ರಿಸ್ಕ್ ಅಂತ ಕೆಲವರು ಮಾಡ್ತಾ ಇಲ್ಲ. ಯಾವ್ದೋ ಒಂದ್ ಕಂಪ್ನಿಲಿ ಕೆಲಸ ಮಾಡ್ಕೊಂಡು ಬೇರೆ ಯಾವ್ದಾರು ಸ್ವಿಗ್ಗಿ ಝೊಮ್ಯಾಟೊ ಮಾಡ್ಕೊಂಡು ಎಷ್ಟಾಗುತ್ತೆ ಅಷ್ಟು ಅದರಲ್ಲೇ ಮೇಂಟೈನ್ ಮಾಡ್ತಾ ಇದಾರೆ. ಈ ತರ ಎಲ್ಲ ಸಮಸ್ಯೆ ಜಾಸ್ತಿ ಇದೆ ಡೆಲಿವರಿ ಬಾಯ್ಸ್ಗಳಿಗೆ. ಅದಕ್ಕೋಸ್ಕರ ನಾವು ರಾಜ್ಯ ಸರ್ಕಾರಕ್ಕೆ ಅದು ಪದೇ ಪದೇ ಕೇಳ್ತಾ ಇರ್ತೀವಿ, ಆದಷ್ಟು ಬೇಗ ಒಂದು ತೀರ್ಮಾನಕ್ಕೆ ಬನ್ನಿ, ಈ ಕೇಸು ಕ್ಲೋಸ್ ಮಾಡಿ, ಪರ್ಮಿಷನ್ ಕೊಡಿ, ಇಲ್ಲ ಬೇಡ ಯಾವ್ದೋ ಒಂದು ಪರ್ಮಿಷನ್ ಕೊಟ್ರೆ ಅದಕ್ಕೇನು ರೂಲ್ಸ್ ಮಾಡಬೇಕು ಅದೆಲ್ಲ ರೂಲ್ಸ್ ಮಾಡ್ಬಿಟ್ಟು ಆದಷ್ಟು ಬೇಗ ಇದನ್ನ ಒಂದು ಕ್ಲಿಯರ್ ಮಾಡ್ಬಿಟ್ರೆ ಕೇಸ್ನ ಹುಡುಗರು ಕೂಡ ನೆಮ್ಮದಿಯಾಗಿ ಡ್ಯೂಟಿ ಮಾಡ್ತಾರೆ. ಎಷ್ಟು ದಿವಸ ಸುಮ್ಮನೆ ಪದೇ ಪದೇ ಈ ಆಟೋದವರೆಲ್ಲ ಹಿಡಿದು ಗಲಾಟೆ ಮಾಡ್ತಾನೆ ಇರ್ತಾರೆ, ನೋಡ್ತಿರ್ತಾರೆ ಪ್ರತಿನಿತ್ಯ ಎವ್ರಿ ಡೇ ಒಂದಲ್ಲ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾನೆ ಇರುತ್ತೆ. ಆಟೋ ಡ್ರೈವರ್ಸು ರಾಪಿಡ್ದವ್ರನ್ನ ಅಡ್ಡಗಟ್ಟಿ ಎದುರ್ಸೋದು, ಬೈಯೋದು, ಕೆಲವ್ರು ಹೊಡೆಯೋದು, ನಿನ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ ಮಾಡಕ್ಕೆ, ವೈಟ್ ಬೋರ್ಡಲ್ಲಿ ಯಾಕೆ ಮಾಡ್ತಾ ಇದೀಯಾ, ಇನ್ನು ಕೇಸ್ ನಡೀತಾ ಇದೆ, ಇನ್ನು ಪರ್ಮಿಷನ್ ಬಂದಿಲ್ಲ, ಏನಕ್ಕೆ ಮಾಡ್ತೀಯಾ, ಕೇಸ್ ಕ್ಲಿಯರ್ ಆಗೋವರೆಗೂ ಮಾಡಬೇಡಿ, ನಿಮ್ಮಿಂದ ನಮಗೆ ಆರ್ಡರ್ ಬರ್ತಾ ಇಲ್ಲ, ಸುಮ್ಮನೆ ಪ್ರತಿನಿತ್ಯ ಏನೋ ಒಂದು ಕಿರಿಕಿರಿ ಆಗ್ತಾನೆ ಇರ್ತವೆ. ಸುಮ್ಮನೆ ಇವೆಲ್ಲ ಪದೇ ಪದೇ ಯಾಕೆ ಅಂತ ಒಂದು ಪರ್ಮಿಷನ್ ಕೊಟ್ರೆ ಹುಡುಗರು ನೆಮ್ಮದಿಯಾಗಿ ಕೆಲಸ ಮಾಡ್ತಾರೆ. ಆಮೇಲೆ ಯಾರು ಏನು ಕೇಳಕ್ ಆಗಲ್ಲ, ಆಟೋದರೇ ಆಗ್ಲಿ, ಕ್ಯಾಬರ್ ಆಗ್ಲಿ, ಆರ್ ಟಿ ಓದರಲ್ಲಿ ಯಾರೇ ಆಗ್ಲಿ, ಪರ್ಮಿಷನ್ ಬಂತಂದ್ರೆ ಮುಗೀತು, ಯಾರು ಏನು ಮಾತಾಡ್ಸಕ್ ಆಗಲ್ಲ. ಇವ್ರ ಪಾಡಿಗೆ ಇವ್ರು ಡ್ಯೂಟಿ ಮಾಡ್ತಾ ಇರ್ತಾರೆ, ಎಲ್ಲಾರು ಧೈರ್ಯವಾಗಿ ಡ್ಯೂಟಿ ಮಾಡ್ತಾರೆ. ಅವಾಗ ಭಯ ಬಿದ್ದು ಡ್ಯೂಟಿ ಮಾಡೋದ ನೆಸೆಸಿಟಿ ಇರಲ್ಲ. ಹಂಗಾಗಿ ಆದಷ್ಟು ಬೇಗ ಈ ಕೇಸ್ ಕ್ಲಿಯರ್ ಮಾಡ್ಬೇಕಂತ ನಾವು ಅಂದ್ಕೊಂತೀವಿ. ಹದಿನೈದನೇ ತಾರೀಕಾದ್ರು ಬಂದ್ರೆ ಒಳ್ಳೇದು, ಬಟ್ ಬರ್ತಕ್ಕಂಥ ಯಾವುದೇ ಸಾಧ್ಯತೆ ನಮಗಂತೂ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಇವತ್ತಿನವರೆಗೂ ಟೆನ್ ಡೇಸ್ ಆಯ್ತು, ಅದ್ರ ಬಗ್ಗೆ ಒಂದು ಸಾಸಿವೆ ಕಾಳುವಷ್ಟು ಇನ್ಫಾರ್ಮೇಶನ್ ಇನ್ನೂ ಬಂದಿಲ್ಲ, ಏನಾಗುತ್ತೆ ನೆಕ್ಸ್ಟ್ ಹಿಯರಿಂಗ್ ಡೇಟ್ಗೆ ಅಂತ.
ಇವತ್ತಿನವರೆಗೂ ಏನು ಹೇಳಿಲ್ಲ ಅದ್ರ ಬಗ್ಗೆ. ಕೋರ್ಟಿಂದ ಆಗಲಿ, ಯಾವುದೇ ನ್ಯೂಸ್ ಚಾನಲ್ ಇಂದ ಆಗಲಿ, ಗೌರ್ಮೆಂಟ್ ರಾಜ್ಯ ಸರ್ಕಾರದಿಂದ ಯಾವುದೇ ತರ ಒಂದು ಮಾಹಿತಿನೂ ಕೂಡ ಹೊರ ಹಾಕಿಲ್ಲ. ಹಂಗಿದ್ಮೇಲೆ ಏನ್ ಹೇಳುದು? ಅದಕ್ಕೆ ಮುಂಚೆ ಎಲ್ಲ ಕಮಿಟಿ ರಚನೆ ಮಾಡ್ತಾ ಇದೀವಿ, ಎಲ್ಲ ಬೇರೆ ಸ್ಟೇಟ್ಗೆಲ್ಲ ಕಳಿಸ್ಕೊಟ್ಟಿದೀವಿ, ಒಂದು ತಂಡ ಮಾಡಿ ಅಂತ ಏನೇನೋ ಹೇಳ್ತಾ ಇದ್ರು. ಅದೊಂದು ಧೈರ್ಯದ ಮೇಲೆ ಅಕ್ಟೋಬರ್ ಇವ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಬರುತ್ತೆ ಅನ್ಕೊಂಡು ಅವತ್ ಬರ್ಲಿಲ್ಲ. ಮತ್ತೆ ಇಪ್ಪತ್ತೈದಕ್ಕೆ ಗ್ಯಾರಂಟಿ ಅಂದ್ರು. ಏನೋ ಇಷ್ಟೆಲ್ಲ ಒಂದು ಹೊಸ ತಯಾರಿ ನಾ ಮಾಡಿದರೆ ಬರ್ಬೋದು ಈ ಸರಿ ಅಂತ ಎಲ್ಲ ಖುಷಿಯಾಗಿದ್ರು, ಕಾತರದಿಂದ ಕಾಯ್ತಾ ಇದ್ರು. ಅಷ್ಟಾಗಿನೇ ಬಂದಿಲ್ಲ ಅಂದ್ಮೇಲೆ ಡೆವಲಪ್ಮೆಂಟ್ ಯಾವ್ದೇ ತರ ಡೆವಲಪ್ಮೆಂಟೇ ಇಲ್ಲ ಟೆನ್ ಡೇಸ್ ಇಂದ. ಇನ್ನು ಅಕ್ಟೋಬರ್ ಹದಿನೈದಕ್ಕೆ ಯಾವ ಲೆವೆಲ್ ಪರ್ಮಿಷನ್ ಬರುತ್ತೆ ಅಂತ ನಂಬಕ್ಕಾಗತ್ತೆ? ನಮಗಂತೂ ನಂಬಿಕೆನೇ ಇಲ್ಲ. ನೈಂಟಿ ನೈನ್ ಅಲ್ಲ, ನೂರಕ್ಕೆ ನೂರು ಪರ್ಸೆಂಟ್ ನಂಬಿಕೆ ಇಲ್ಲ. ಈ ಡೇಟ್ ಮತ್ತೆ ಮುಂದಕ್ಕೆ ಪೋಸ್ಟ್ಪೋನ್ ಆಗೇ ಆಗುತ್ತೆ. ಯಾವುದೇ ಕಾರಣಕ್ಕೂ ಅಕ್ಟೋಬರ್ ಹದಿನೈದಕ್ಕೆ ಕೂಡ ಫೈನಲ್ ಡೇಟ್ ಆಗಲ್ಲ. ಸುಮ್ಮನೆ ಏನೋ ಅವರು ಟೈಮ್ ಪಾಸ್ಗೆ ಒಂದು ಹದಿನೈದು ದಿವಸ ರೆಸ್ಟ್ ಆಗಲಿ ಅಂತ ಮತ್ತೆ ಮುಂದಕ್ಕೆ ಹಾಕ್ತಾ ಇದ್ದಾರೆ. ಹೋಗ್ಲಿ ಹೋಗ್ಲಿ, ಇನ್ನೇನ್ ಮಾಡೋಕ್ಕಾಗಲ್ಲ. ಎಷ್ಟು ದಿನ ಮಾಡ್ಕೊಂಡು ಹೋಗ್ತಾರೆ ಅಷ್ಟು ದಿನ ಮಾಡ್ಕೊಂಡು ಹೋಗ್ಲಿ. ಸದ್ಯಕ್ಕಂತೂ ಎಲ್ಲ ರಾಪಿಡೋದಲ್ಲಿ ಗೊತ್ತಿರ್ಬೇಕು, ಊಬರಲ್ಲಿ ರಾಪಿಡೋದಲ್ಲಿ ಜೀರೋ ಕಮಿಷನ್ ಇದೆ ರೈಡರ್ಸ್ಗೆ. ಏನ್ ಬರುತ್ತೋ ಬೈಕ್ ಟ್ಯಾಕ್ಸಿ ಅಮೌಂಟ್ ಫುಲ್ ಬರ್ತಾ ಇದೆ. ಹಂಗಾಗಿ ಹುಡುಗರು ಕೂಡ ಮಾಡ್ತಾ ಇದಾರೆ. ಅರ್ನಿಂಗ್ಸ್ ಕೂಡ ಚೆನ್ನಾಗಿ ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬರೋ ಅಮೌಂಟ್ ಎಲ್ಲ ಫುಲ್ ರೈಡರ್ಸ್ಗೆ ಹೋಗೋದ್ರಿಂದ ಯಾವುದೇ ತರ ಕಮಿಷನ್ ಆಗ್ಲಿ, ಜಿ ಎಸ್ ಟಿ ಏನು ಕಟ್ ಆಗ್ತಾ ಇಲ್ಲ. G S T and commission only parcel commercial ಮಾತ್ರ ಕಟ್ ಆಗ್ತಾ ಇದೆ. ಬೈಕ್ ಟ್ಯಾಕ್ಸಿ ಯಾವುದೇ ತರ ಕಟ್ ಆಗ್ತಾ ಇಲ್ಲ. ಹಂಗಾಗಿ ಒಂದ್ ಸ್ವಲ್ಪ ಮಾಡ್ತಾ ಇದಾರೆ. ಅದೊಂದು ಭಯ ಬಿದ್ರು ಸ್ವಲ್ಪ ಅಮೌಂಟ್ ಆಗುತ್ತಲ್ಲಪ್ಪ ಅನ್ನೋ ಒಂದು ಇದರಿಂದ ಮಾಡ್ತಾ ಇದಾರೆ. ಒಂದು ಹಾಫ್ ಡೇ ವರ್ಕ್ ಮಾಡಿದ್ರೆ ಒಂದ್ ತೌಸಂಡ್ ರುಪೀಸ್ ಮಾಡ್ಕೋಬಹುದು ಆರಾಮಾಗೆ. ಅಂದ್ರೆ ಆರ್ಡರ್ ಮುಂಚೆ ತರ ಇಲ್ಲ, ಸ್ವಲ್ಪ ಗೊತ್ತಿರ್ಬೇಕು ಎಲ್ಲ. ಇವಾಗ ಪೀಕ್ ಅವರ್ಸ್ ಅಲ್ಲಿ ಮಾತ್ರ ಬರ್ತಾ ಇದೆ, ಮಾರ್ನಿಂಗ್ ಈವ್ನಿಂಗ್. ಮಧ್ಯಾಹ್ನ ಟೈಮಲ್ಲಿ ಆಲ್ಮೋಸ್ಟ್ ಸ್ಟಾಪ್ ಆಗ್ಬಿಡ್ತದೆ, ಯಾವ್ದು ಆರ್ಡ್ರೇ ಬರ್ತಾ ಇಲ್ಲ, ತುಂಬಾ ಕಡಿಮೆ ಆಗಿದಾವೆ. ಹಂಗಾಗಿ ಎಷ್ಟೋ ಆದಷ್ಟು ಬೆಳಿಗ್ಗೆ ಸಾಯಂಕಾಲ ಸ್ವಲ್ಪ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ತಾ ಇರಿ. ನೈಟ್ ಅಲ್ಲಿ ಮಾಡಕ್ಕೂ ಆಗ್ತಾ ಇಲ್ಲ, ಗೊತ್ತಿರ್ಬೇಕು. ಸ್ವಲ್ಪ ಕೆಲವು ಕಡೆ ರ್ಯಾಬ್ರಿಗಳು ಬೇರೆ ಆಗುತ್ತೆ, ರೋಡ್ಗಳು ಸರಿ ಇಲ್ಲ, ಮಳೆ ಬೇರೆ ಸಂಜೆ ಟೈಮ್ ಆದ್ರೆ. ಹಂಗಾಗಿ ಸ್ವಲ್ಪ ನೈಟ್ ಮಾಡಕ್ ಕಷ್ಟ ಇದೆ. ಆದಷ್ಟು ಡೇ ಅಲ್ಲೇ ಮಾಡ್ಕೊಂಡು ಹೋದ್ರೆ ಎಲ್ಲರಿಗೂ ಸೇಫ್ಟಿ, ಬೇಗ ಅರ್ನಿಂಗ್ಸ್ ಆಗುತ್ತೆ. ಮಾರ್ನಿಂಗ್ ಬೇಗ ಸ್ಟಾರ್ಟ್ ಮಾಡ್ಬಿಟ್ರೆ ಸೆವೆನ್ ಓ ಕ್ಲಾಕ್ ಎಲ್ಲ ಆರಾಮ ಸಾಯಂಕಾಲ ಆರು ಗಂಟೆವರೆಗೂ ಮಾಡಿದ್ರು ಎರಡ್ ಸಾವಿರ ಮಾಡ್ಬೋದು ನಾನ್ ಸ್ಟಾಪ್ ಆಗಿ ಹೊಡೆದ್ರೆ ಬೆಳಗಿನ ಸಂಜೆವರೆಗೂ. ಈ ತರ ಇದೆ ಸದ್ಯಕ್ಕೆ ಪರಿಸ್ಥಿತಿ. ನೋಡೋಣ, ಕಾದ್ ನೋಡೋಣ. ಅದಕ್ಕೆ ಇಷ್ಟು ದಿನನೇ ಆಗಿದೆ, ಅದು ಒಂದು ಡೇಟ್ ಹದಿನೈದು ಅಕ್ಟೋಬರ್ ಹದಿನೈದಕ್ಕೆ ಏನಾಗುತ್ತೆ ಅಂತ. ಏನ್ ಮಾಡಕ್ ಆಗಲ್ಲ. ಬಂದ್ರೆ ಖುಷಿ ಎಲ್ಲರಿಗೂ ರೈಡರ್ಸ್ಗೆ, ಬಂದಿಲ್ಲ ಅಂದ್ರೆ ನಿರಾಸೆ. ಮತ್ತೆ ಹಿಂಗೆ ಮುಂದೆ ಹೋದ್ರೆ ಹೋಗ್ಲಿ, ಎಷ್ಟು ದಿವಸ ಹೋಗುತ್ತೆ. ಒಟ್ಟಿನಲ್ಲಿ ಸ್ಟಾಪ್ ಅಂತೂ ಇಲ್ಲ. ಟೋಟಲ್ ಕೇಸ್ ನಡೆಯೋವರೆಗೂ ರಾಪಿಡೋ ರನ್ನಿಂಗ್ ಇರುತ್ತೆ ಬೈಕ್ ಟ್ಯಾಕ್ಸಿ. ಅಲ್ಲಿವರೆಗೂ ಯಾವುದೇ ತರ ಸ್ಟಾಪ್ ಮಾಡಲ್ಲ, ಆ್ಯಪ್ ಅಲ್ಲಿ ಕೂಡ ಸ್ಟಾಪ್ ಮಾಡಲ್ಲ. ಗೌರ್ಮೆಂಟ್ ಕೂಡ ಏನು ಹೇಳಿಲ್ಲ ಬ್ಯಾನ್ ಮಾಡಿ ಸ್ಟಾಪ್ ಮಾಡಬೇಡಿ ಅಂತ. ಯಾಕೆಂದ್ರೆ ರೈಡರ್ಸ್ಗೆ ಫುಲ್ ಅಮೌಂಟ್ ಕೊಡ್ತಾ ಇದೀವಿ ನಾವು ಅಂತ ಕಂಪನಿ ಹೇಳ್ಬಿಟ್ಟಿದೆ. ನಾವ್ ಯಾವುದೇ ತರ ಕಮಿಷನ್ ತಗಂತ ಇಲ್ಲ, ಏನ್ ಕಸ್ಟಮರ್ ಹತ್ರ ಬರ್ತಾ ಇದೆ ಅಮೌಂಟ್ ಹಂಗೆ ಕೊಟ್ಬಿಡ್ತೀವಿ ಅವ್ರ ಹತ್ರ ರೈಡರ್ಗಳಿಗೆ. ತುಂಬಾ ಜನ ಕೆಲಸ ಹೋಗ್ಬಿಟ್ಟಿದೆ, ಮೂರ್ ಲಕ್ಷ ಜನ ಕೆಲಸ ಕಳ್ಕೊಂಡ್ ಮನೇಲಿದ್ದಾರೆ. ಅವ್ರನ್ನ ನೋಡ್ಕೊಂಡಾರ ನೀವು ಸದ್ಯಕ್ಕೆ ಕೇಸ್ ಕಂಪ್ಲೀಟ್ ಆಗೋವರೆಗೂ ಪರ್ಮಿಷನ್ ಕೊಡಿ ಅಂತ ಕೇಳ್ಕೊಂಡಿದ್ರಿಂದ.
ಅದಕ್ಕೋಸ್ಕರ ರನ್ನಿಂಗ್ ಆಗಿದೆ. ತಡೆ ಹಿಡಿಬಾರ್ದು ಯಾರು ಅಂತ ಕೂಡ ಹೇಳಿದ್ದಾರೆ. ಆದ್ರೂ ಕೆಲವ್ರು ಗೊತ್ತಲ್ಲ, ಆಟೋ ಡ್ರೈವರ್ ಏನೇ ಹೇಳಿದ್ರು ಕಾನೂನು ಉಲ್ಲಂಘನೆ ಮಾಡಿ ಪದೇ ಪದೇ ರೈಡರ್ಗಳಿಗೆ ತೊಂದರೆ ಕೊಡ್ತಾನೆ ಇದ್ದಾರೆ. ಎಲ್ಲೋ ಒಂಚೂರು ಯಾರೋ ಬೇರೆಯವ್ರ ಬೈಕರ್ ಬಿದ್ಬಿಟ್ಟು ಏನೋ ಒಂಚೂರು ಆಯ್ತು ಅಂದ್ರೆ ಅದನ್ನೇ ರಾಪಿಡೋ ಅರ್ಸೆ ಅಂತಾನೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ. ಪ್ರತಿನಿತ್ಯ ಏನಾರು ಒಂದು ವಿಡಿಯೋ ತೆಗೆದು ಸುಮ್ ಸುಮ್ನೆ ಯಾರೋ ಒಬ್ರು ಆಟೋದವ್ರ ಅಡ್ಡ ಹಾಕೊಂಡು ರಾಪಿಡೋ ಯಾಕೆ ಮಾಡ್ತೀಯ ಅಂತ ಅದನ್ನು ಕಿರಿಕ್ ಮಾಡ್ತಾರೆ. ಇವೆಲ್ಲ ಘಟನೆಗಳು ನಡೀತಾ ಇರುತ್ತೆ. ಇವ್ರು ಏನಕ್ಕೆ ಈ ತರ ಮಾಡ್ತಾರೆ ಅಂದ್ರೆ ಗೊತ್ತಿರ್ಬೇಕು, ಬೇರೆ ಯಾರು ಮಾಡಬಾರ್ದು, ಸ್ಟಾಪ್ ಮಾಡ್ಬೇಕು ಇವ್ರು. ಈ ತರ ವಿಡಿಯೋ ನೋಡಿ ಭಯ ಬಿದ್ರೆ ಸ್ವಲ್ಪ ಜನ ಮಾಡೋರು ಕಮ್ಮಿ ಆಗ್ತಾರೆ. ಅವಾಗ ನಮಗೆ ಆರ್ಡರ್ ಚೆನ್ನಾಗ್ ಬರುತ್ತೆ, ನಾವು ಮಾಡ್ಕೋಬಹುದು, ಸಂಪಾದನೆ ಚೆನ್ನಾಗ್ ಆಗುತ್ತೆ ನಮಗೆ ಅಂತ. ಏನಿಲ್ಲ, ನಾವು ಹೇಳೋದೊಂದೇ ಫ್ರೆಂಡ್ಸ್, ಸಿಂಗಲ್ ಪ್ಯಾಸೆಂಜರ್ ಇದ್ರೆ ಬೈಕಲ್ಲೇ ಹೋಗೋದು ನೈಂಟಿ ಪರ್ಸೆಂಟ್. ಯಾರು ಆಟೋ ಕ್ಯಾಬ್ ಬುಕ್ ಮಾಡಲ್ಲ. ಇಬ್ರು ಮೂರ್ ಜನ ಇದ್ರೆ ಬೈಕಲ್ಲಿ ಹೋಗಕ್ ಆಗತ್ತಾ? ಆಗಲ್ಲ. ಅವ್ರು ಆಟೋ ಕ್ಯಾಬೇ ಬುಕ್ ಮಾಡ್ತಾರೆ. ನೀವ್ ಎಷ್ಟೇ ಗಲಾಟೆ ಮಾಡಿ ಏನೇ ಮಾಡಿದ್ರು ನಿಮಗೆ ಬರೋ ಆರ್ಡರ್ ಎಷ್ಟೋ ಅಷ್ಟೇ ಬರೋದು, ಜಾಸ್ತಿ ಏನ್ ಆಗಲ್ಲ, ಆಯ್ತಾ? ರೇರ್ ಒಂದ್ ಟೆನ್ ಪರ್ಸೆಂಟ್ ಇಂಪ್ರೂವ್ಮೆಂಟ್ ಆಗ್ಬೋದು ಅಷ್ಟೇನೆ ನೀವು ಈ ತರ ಎಲ್ಲ ರಾಪಿಡೋ ಸ್ಟಾಪ್ ಆದ್ರೆ ಸಿಂಗಲ್ ಪ್ಯಾಸೆಂಜರ್. ಅದ್ ಬಿಟ್ರೆ ನಿಮಗೆ ನೂರಕ್ಕೆ ನೂರ್ ಪರ್ಸೆಂಟ್ ಎಕ್ಸ್ಟ್ರಾ ಆರ್ಡರ್ ಬರುತ್ತೆ ಅನ್ನೋದು ಕನಸು. ಸುಮ್ನೆ ಅನ್ನೆಸೆಸರಿ ಎಲ್ಲರಿಗೂ ತೊಂದರೆ ಕೊಟ್ಕೊಂಡು ನೀವು ಯಾಕೆ ಸುಮ್ನೆ ಕೆಟ್ಟವ್ರು ಆಗ್ತಾರೆ ಜನಗಳ ದೃಷ್ಟಿಲಿ ಹೇಳಿ? ಆ, ನಿಮ್ ಕೆಲಸ ನೀವು ನೆಮ್ಮದಿಯಾಗಿ ಮಾಡ್ಕೊಳ್ಳಿ. ರೈಡರ್ ಕೂಡ ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ನಿಮಗಾಗ ಅರ್ನಿಂಗ್ಸ್ ನಿಮಗಾಗತ್ತೆ, ಅವ್ರಿಗಾಗೋದು ಅವ್ರಿಗಾಗತ್ತೆ. ಸುಮ್ನೆ ನಿಮ್ಮನ್ನ ಏನು ಅವ್ರು ಕಿತ್ಕೊಂಡ್ ತಿಂತ ಇಲ್ಲ, ಅವ್ರದ್ದೇ ನೀವು ಕಿತ್ಕೊಂಡ್ ತಿಂತ ಇಲ್ಲ. ಸುಮ್ನೆ ಇವೆಲ್ಲ ಕಿರಿಕ್ ಅಷ್ಟೇ, ಅನ್ನೆಸರಿ ಕಿರಿಕ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ಕೆಟ್ಟ ಕೆಟ್ಟವ್ರು ಅನ್ನೋ ತರ ಆಗ್ತಾ ಇದೆ. ಅಯ್ಯೇ ಆಟೋದವ್ರು ಸರಿ ಇಲ್ಲ, ಯಾರೋ ನಾಲ್ಕು ಜನ ಮಾಡೋ ಕೆಲ್ಸಕ್ಕೆ ಸಾವಿರಾರು ಜನ ಲಕ್ಷಾಂತರ ಜನಕ್ಕೆ ದುಃಖನು ಕೆಟ್ಟವ್ರ ದೃಷ್ಟಿ ಆಗ್ತಾ ಇದೆ, ಆಟೋದವ್ರು ಸರಿ ಇಲ್ಲ ಅಂತ ಜನಗಳು ಮಾತಾಡ್ತಾರೆ. ಅದಕ್ಕೋಸ್ಕರ ಸುಮ್ನೆ ನೀವು ಮಾಡೋ ಕೆಲಸದಿಂದ ಎಲ್ಲರಿಗೂ ತೊಂದರೆ ಆಗೋದ್ ಬೇಡ ಆಟೋದವ್ರಿಗೆ. ನಿಮ್ದು ಎಷ್ಟಿದೆ ಅಷ್ಟು ನೀವು ಮಾಡ್ಕೊಳ್ಳಿ ಕೆಲಸ, ರೈಡರ್ಸ್ ಎಷ್ಟಿದೆ ಅವ್ರು ಅವ್ರು ಮಾಡ್ಕೊಂತಾರೆ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಇದೇ ತರ ವಿಡಿಯೋ ಮಾಡ್ತಾನೆ ಇರ್ತೀವಿ ಪದೇ ಪದೇ ಅಂತ ಹೇಳ್ತಾನೆ ಇರ್ತೀನಿ. ರಾಪಿಡೋ ಸಪೋರ್ಟ್ ಪರವಾಗಿ ಬೈಕ್ ಟ್ಯಾಕ್ಸಿ ಹುಡುಗರಿಗೆ, ಡೆಲಿವರಿ ಬಾಯ್ಸ್ಗಳಿಗೆಲ್ಲ ಏನೇ ಇನ್ಫಾರ್ಮೇಶನ್ ಬಂದ್ರೆ ಕಲೆಕ್ಟ್ ಮಾಡಿ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ ಎವ್ರಿ ಡೇ. ಇಷ್ಟು ಹೇಳ್ತಾ ವಿಡಿಯೋ ಎಲ್ಲಿ ಮುಗಿಸಾಯಿ. ನೆಕ್ಸ್ಟ್ ಮತ್ತೆ ಮುಂದೆ ಸಿಗೋಣ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ have a nice day friends.